ನಮಸ್ಕಾರ ರೀ ಎಲ್ಲರಿಗೂ, Fast Adige Mane ಚಾನಲ್ಗೆ ಸ್ವಾಗತ ರೀ. ಇವತ್ತು ದೊಣ್ಣ ಮೆಣ್ಸಿಗೆ ಪಲ್ಯ ಮತ್ತು ಆಮೇಲಿಂದ ರೊಟ್ಟಿನ ಮಾಡಿ ನೋಡಿರಿ ಮುಂಜಾನೆ ಮುಂಜಾನೆನೇ. ಆಮೇಲಿಂದ ಒಂದು ಬ್ಲೌಸ್ ಹೊಲಿದೈತ್ರಿ, ಹಾಗಾಗಿ ಬ್ಲೌಸ್ ಹೊಲಿಲಾಕತ್ತೀನಿ ನೋಡಿರಿ. ನನಗೆ ಒಂದು ವಾರದಿಂದ ವಿಡಿಯೋ ಹಾಕೋಕ್ಕೆ ಆಗಿರಲಿಲ್ಲ ರೀ, ಹಾಗಾಗಿ ಇವತ್ತು ವಿಡಿಯೋ ಹಾಕಕತ್ತೀನಿ ನೋಡಿರಿ. ಯಾರ್ಯಾರ ಮಾರ್ಗಶಿರ ಲಕ್ಷ್ಮೀ ಪೂಜೆ ಮಾಡಾಕತ್ತೀರಿ ಕಮೆಂಟ್ ಒಳಗೆ ತಿಳಿಸ್ರಿ. ನಾ ಇವತ್ತು ಫಸ್ಟ್ ಸರಿ ಹಿಡ್ದೀನಿ ನೋಡಿರಿ, ನಾನು ಗುರುವಾರ ಲಕ್ಷ್ಮೀ ಪೂಜೆ ಮಾಡ್ಲಾತ್ತೀನಿ ರೀ. ಮಾಡೋಕ್ಕಿಂತ ಮೊದಲು ಮುಂಜಾನೆಯಿಂದ ಇವತ್ತು ಒಂದು ಸಣ್ಣ log ಮಾಡ್ಬೇಕಂತ ಹೇಳಿ ಮಾಡಾತ್ತೀನಿ ನೋಡಿರಿ ಫ್ರೆಂಡ್ಸ್. ಮುಂಜಾನೆನೇ ರೊಟ್ಟಿ ಮತ್ತು ದೊಣ್ಣ ಮೆಣ್ಸಿನ್ಕಾಯಿ ಪಲ್ಯ ಮಾಡ್ಕೊಂಡೆ ರೀ. ಇವತ್ತು ಊಟಕ್ಕೂ ಮಾಡ್ಕೊಂಡ್ಬಿಟ್ಟಿನಿ ರೀ. ನಾ ಉಪವಾಸ ಅದೀನಿ ರೀ, ನಾ ಏನು ಊಟ ಮಾಡಂಗಿಲ್ಲ. ಮಕ್ಕಳೆಲ್ಲ ಸ್ಕೂಲ್ಗೆಲ್ಲ ಹೋಗ್ತಾರಲ್ರಿ, ಹಾಗಾಗಿ ಅವ್ರಿಗೆ ಡಬ್ಬಿ ಕಟ್ಬೇಕಲ್ಲ, ಹಾಗಾಗಿ ಮುಂಜಾನೆನೇ ರೊಟ್ಟಿ ಮಾಡಿಬಿಟ್ಟಿನಿ ರೀ ಇವತ್ತು ಅವ್ರಿಗೂ ಯಜಮಾನ್ರಿಗೂ. ಆಮೇಲಿಂದ ರೊಟ್ಟಿ ಮಾಡಿ ಎಲ್ಲ ಕೆಲಸ ಮಾಡಿ ಮನೆಗಿನಿ ಎಲ್ಲ ಒರೆಸ್ಕೊಂಡು ಈಗ ಒಂದು ಬ್ಲೌಸ್ ಕೊಡೋದೈತ್ರಿ, ಅಂದ್ರೆ ಇದು ಮನೆಯವ್ರದ್ದು ಐತ್ರಿ, ನಮ್ಮ ಸಣ್ಣವ್ರದ್ದು, ಅದನ್ನು ಕೊಡ್ಬೇಕಾಗೈತ್ರಿ. ಹಾಗಾಗಿ ಇವತ್ತು ಅದನ್ನು ಸ್ಟಿಚ್ ಮಾಡ್ಲಾಕತ್ತೀನಿ ನೋಡಿರಿ ಫ್ರೆಂಡ್ಸ. ಇದೊಂದು ಸ್ಟಿಚ್ ಮಾಡಿ ಆಮೇಲಿಂದ ಪೂಜೆಗೆಲ್ಲ ಏನೇನು ಬೇಕು ಅದೆಲ್ಲ ರೆಡಿ ಮಾಡ್ಕೋಬೇಕಾಗ್ಯದ್ರಿ. ಯಾರ್ಯಾರೆಲ್ಲ ಮಾರ್ಗಶಿರ ಲಕ್ಷ್ಮೀ ಪೂಜೆ ಮಾಡಾಕತ್ತೀರಿ ಕಮೆಂಟ್ ಒಳಗೆ ಹೇಳ್ರಿ. ನಾನು ಈ ಸರಿ ಫಸ್ಟ್ ಸರಿ ಹಿಡ್ದೀನಿ ನೋಡಿರಿ. ಆಮೇಲಿಂದ ನಾನು ಮಾಡ್ಬೇಕಂತ ಅನಿಸಿದ್ದು ನನಗೆ ವೀಣಾ ಜೋಶಿಯವರ ಅಮ್ಮ ಅವರು ಹೇಳೋದು ನೋಡಿ ನನಗೂ ಮಾಡ್ಬೇಕಂತ ಅನ್ಸಾಕತ್ತದ್ರಿ. ಹಾಗಾಗಿ ನಮಗೂ ಸ್ವಲ್ಪ ಕಾಡಾಟ ಆದ್ರಿ, ಮನ್ಯಾಗ ಪ್ರಾಬ್ಲಮ್ಸ್ ಅದಾವು. ಹಾಗಾಗಿ ನಾನು ಹೋದ ವರ್ಷ ಅಂದ್ಕೊಂಡಿದ್ದೆ ರೀ, ಯಾಕೆ ಯಾಕೆ ಮಾಡಿರಲಿಲ್ಲ ಹೋದ ವರ್ಷ ಅಂದ್ರೆ ನನಗೆ ಸ್ವಂತ ಮನೆ ಆಗೋತನ ನಾ ಮಾಡಲ್ಲ ಅಂತಂದ್ಬಿಟ್ಟು ನಾ ಮಾಡಿದ್ದಿಲ್ಲ ರೀ. ಹೋದ ವರ್ಷ ನನಗೆ ಕನಸೊಳಗಡೆ ಬಂದಂಗೆ ಆಗೋದು, ಪೂಜೆ ಮಾಡ್ದಂಗೆ ಆಗೋದು ಎಲ್ಲ ಆಲಕತ್ತಿತ್ತು ರೀ. ಯಾಕೆ ಆಲಾಕತ್ತಿತ್ತಪ್ಪ ಅಂತಂದ್ರೆ ನಮ್ಮ ಮನೆ ಹತ್ತಿರ ಇರೋರೊಬ್ಬರು ಅವ್ರು ಕಾಯಂ ಮೊದಲಿಂದ ಮಾಡ್ಕೊತ ಬಂದಾರ ರೀ. ಈಗ ಮೂವತ್ತು ವರ್ಷದಿಂದ ಮಾಡಾಕತ್ತಾರತ್ರಿ ಅವರು. ಈಗ ಅವ್ರಿಗೆ ಏಜ್ ನಲ್ವತ್ತು ವರ್ಷ ರೀ, ಇನ್ನಾನು ಮಾಡ್ತಾರೆ ರೀ ಅವರು. ಅವರು ನನ್ನ ಪ್ರಾಬ್ಲಮ್ಗಳು ನೋಡಿ, ನಮ್ಮ ಕಷ್ಟ ನೋಡಿ ಅವರು ನನಗೆ ಉಡಿ ತುಂಬ ಕರೆದು ಉಡಿ ಒಳಗೆ ಗುರುವಾರ ಲಕ್ಷ್ಮೀ ಪೂಜೆದ್ದು ನನಗೆ ಬುಕ್ ಹಾಕಿದ್ದರು ರೀ. ಅದನ್ನು ಮಾಡತ್ತೇಳಿ ನನಗೆ ನಾನು ಯಾಕೆ ಮಾಡಲಿಲ್ಲಪ್ಪ ಅಂತಂದ್ರೆ ಎರಡು ವರ್ಷ ನನಗೆ ಸ್ವಂತ ಜಾಗವರು ಆಗೋವರೆಗೂ ನಾ ಮಾಡಲ್ಲಮ್ಮ ಅಂತಂದು ಕನಸ್ನ್ಯಾಗ ಅಂದ್ಕೊಂಡಿದ್ದೆ ರೀ ನಾನು. ಆಕಿ ಹೋದ ವರ್ಷ ಮಾಡಲಿ ಅಂತಂದ್ಬಿಟ್ಟು ದೇವಿ ಕನಸ್ನಾಗೆಲ್ಲ ಬಂದಂಗೆ ಆಯ್ತು ರೀ. ನಮ್ಮ ಮನೆ ಕಟ್ಟಿ ಮುಗ್ಸೋವರೆಗೂ ನಾ ಸ್ವಂತ ಜಾಗದಾಗೆ ಮಾಡ್ತೀನಿ, ನಾ ಅಲ್ಲಿ ತನಕ ಮಾಡಂಗಿಲ್ಲ ಅಂತ ಅಂದ್ಕೊಂಡೆ ರೀ ಹೋದ ವರ್ಷ. ಅಂದ್ಕೊಂಡಿಂದ ಆಮೇಲಿಂದ ಏನೂ ನಂಗೆ ಕನಸ್ನ್ಯಾಗ ಬರಲಿಲ್ಲ, ಏನೂ ಇಲ್ಲ ರೀ. ಈ ವರ್ಷ ನನಗೆ ಮಾಡ್ಬೇಕಂತ ಅನ್ಸಾಕತ್ತದ ರೀ. ಹಾಗಾಗಿ ಯಾಕಂದ್ರೆ ಈ ಈ ವರ್ಷ ನಾ ಮನೆ ಒಳಗೂ ಅದೀನಿ, ನಮ್ಮ ಸ್ವಂತ ಮನೆ ಒಳಗೆ, ಹಾಗಾಗಿ ಮಾಡ್ಬೇಕಂತೇಳಿ ಪೂಜೆ ಮಾಡಾತ್ತೀನಿ ನೋಡಿರಿ. ನೀವು ಯಾರ್ಯಾರು ಮಾಡಾಕತ್ತೀರಿ ಕಮೆಂಟ್ ಒಳಗೆ ತಿಳಿಸ್ರಿ ಫ್ರೆಂಡ್ಸ. ಆಮೇಲಿಂದ ನಮ್ಮ ಚಾನಲಿಗೆ ಲೈಕ್ ಮಾಡಿರಿ, ಲೈಕ್ ಮಾಡಂಗಿಲ್ಲ ರೀ ಯಾರು. ನಾನು ಎಲ್ಲರಿಗೂ ಸಪೋರ್ಟ್ ಮಾಡ್ತೀನಿ, ನನಗೆ ಯಾರೂ ಮಾಡಲಾಗಿರಿ. ಸುಮ್ಮನೆ ವಿಡಿಯೋ ನೋಡ್ತೀರಿ, ಒಂದು ಕಮೆಂಟ್ ಮಾಡ್ತೀರಿ, ಸೂಪರ್ ಅಂತೀರಿ, ಲೈಕ್ ಮಾಡಂಗಿಲ್ಲ. ಯಾಕ್ರಿ ಹಂಗೆ ಮಾಡಬೇಡ್ರಿ. ಯೂಟ್ಯೂಬ್ ಫ್ರೆಂಡ್ಸ್ ಎಲ್ಲ ಎಲ್ಲರಿಗೂ ಒಬ್ರಿಗೊಬ್ರು ಸಪೋರ್ಟ್ ಕೊಡಿರಿ, ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಆಮೇಲಿಂದ ನಮ್ಮ ಚಾನಲ್ ಒಂದು ಹತ್ತು ನಿಮಿಷನಾದರೂ ನೋಡಿರಿ, ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಫ್ರೆಂಡ್ಸ. ಯಾರೂ ಲೈಕ್ ಕೊಡಂಗಿಲ್ಲ ರೀ, ಸುಮ್ಮನೆ ಕಮೆಂಟ್ ಮಾಡ್ತೀರಿ, ಬಿಟ್ಬಿಡ್ತೀರಿ. ಈಗ ನೋಡಿರಿ, ಇದೊಂದು ಬ್ಲೌಸ್ ಹೊಲಿದ್ಬಿಟ್ಟು ಆಮೇಲಿಂದ ಎಲ್ಲ ಪೂಜೆಗೆ ರೆಡಿ ಮಾಡ್ಕೋಬೇಕಾಗ್ಯದ ರೀ. ಮುಹೂರ್ತ ಕೊಟ್ಟಾರಲ್ರಿ ವೀಣಾ ಜೋಶಿ ಅಮ್ಮ ಅವರು, ಅದೇ ಮುಹೂರ್ತದೊಳಗೆ ಮಾಡ್ಬೇಕಂತ ಅನ್ಕೊಂಡಿನಿ ರೀ ನಾನು. ಯಾಕಂದ್ರೆ ತುಳಸಿ ಮುಹೂರ್ತ ಕೊಟ್ಟಿದ್ರಲ್ರಿ ಅವರು, ಅದೇ ಮುಹೂರ್ತದೊಳಗೆ ನಾ ಮಾಡಿ ಮಾಡಿದೆ ರೀ ಪೂಜೆ. ಹಾಗಾಗಿ ನನಗೆ ಅದ್ರಲ್ಲಿಂದ ಭಾಳ ಮನ್ಯಾಗ ನೆಮ್ಮದಿ ಅನ್ಸೈತ್ರಿ.
ಅದೇ ಮುಹೂರ್ತೊಳಗೆ ಮಾಡಿದ್ಕೋಸ್ಕರ ಹಾಗಾಗಿ ಅವ್ರು ಕೊಟ್ಟಿರೋ ಟೈಮಿಗೆ ಮಾಡ್ಬೇಕಂತ ಹೇಳಿ ಅನ್ಕೊಳಕತ್ತೀನಿ ನೋಡಿರಿ. ಹಾಗೆ ಇದೊಂದು ಬ್ಲೌಸ್ ಕಂಪ್ಲೀಟ್ ಆಕದ್ರಿ. ಇದೊಂದು ಮಾಡಿದ್ಮೇಲೆ ಮತ್ತು ಹೊಳ್ಳಿ ಎಲ್ಲ ಸ್ನಾನ ಮಾಡಿ ಮತ್ತೆಲ್ಲ ಇದು ಮಾಡಿ ಈ ಪೂಜೆ ಮಾಡ್ಬೇಕಂತ ಅನ್ಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ್. ಆಮೇಲಿಂದ ಯೂಟ್ಯೂಬ್ದಾಗ ಯಾಕೋ ನನ್ನ ವಿಡಿಯೋ ಓಡಲಾಗ್ಯಾವ್ರಿ, ಸ್ವಲ್ಪ ಎಲ್ಲರೂ ಸಪೋರ್ಟ್ ಮಾಡಿರಿ. ನಾನು ಎಲ್ಲರಿಗೆ ಸಪೋರ್ಟ್ ಮಾಡ್ಲಾತ್ತೀನಿ ರೀ. ಇದೇ ಒಂದು ವಾರದಿಂದ ಆಯ್ತು ರೀ ಅಷ್ಟೇ ನಾನು ಯಾರ್ದು ವಿಡಿಯೋ ನೋಡೋಕ್ಕಾಗಿಲ್ಲ ರೀ. ಯಾಕಂದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಮದ್ವೆ ಅದು ಇತ್ತು ರೀ, ಹಾಗಾಗಿ ಊರಿಗೆಲ್ಲ ಹೋಗಿದ್ದೆ ರೀ ನಾನು, ಹೋಗಿದ್ದು ನೋಡೋಕ್ಕಾಗಿಲ್ಲ ರೀ ನನಗೆ. ನಾನೇ ವಿಡಿಯೋ ಹಾಕಿಲ್ಲ ರೀ ಇಷ್ಟು ದಿನ, ಒಂದು ವಾರ ಮೇಲೆ ಐತ್ರಿ ನಾವು ವಿಡಿಯೋನೇ ಮಾಡಿಲ್ಲ. ಇವತ್ತು ಮಾಡ್ಲಾತೀನಿ ನೋಡಿರಿ ಫ್ರೆಂಡ್ಸ. ಹಾಗಾಗಿ ನಾನು ಎಲ್ಲರ ವಿಡಿಯೋಕ್ಕೂ ಲೈಕ್ ಕೊಡ್ತೀನಿ ರೀ, ನೀವು ನನಗೆ ಸಪೋರ್ಟ್ ಕೊಡಿರಿ, ನಾನು ನಿಮಗೆ ಸಪೋರ್ಟ್ ಕೊಡ್ತೀನಿ ರೀ. ಎಲ್ಲರೂ ಒಟ್ಟಿಗೆ ಬೆಳೆಯಂಬ್ರಿ ಫ್ರೆಂಡ್ಸ. ಹಾಗಾಗಿ ಇದು ನೋಡ್ರಿ, ಅವ್ರು ಭಾಳ ತೆಳ್ಳಗದಾರ ರೀ. ಹಾಗಾಗಿ ಒನ್ ಟಕ್ಸ್ ಹಿಡ್ದೀನಿ, ಟೂ ಟಕ್ಸ್ ಅಷ್ಟೇ ಹಿಡ್ದೀನಿ ರೀ ನಾನು. ತುಂಬ ಅಂದ್ರೆ ತುಂಬ ತೆಳ್ಳಗದಾರ ರೀ ಅವರು. ಅದಕ್ಕಾಗಿ ಒನ್ ಟಕ್ಸ್ ಒನ್ ಟಕ್ಸ್ದು ಅಷ್ಟೇ ಹೊಲ್ದೀನಿ ನೋಡಿರಿ. ಜಾಸ್ತಿ ಎಲ್ಲ ಕಪ್ಸ್ ಎಲ್ಲ ಬಂದ್ರೆ ಅವ್ರಿಗೇನು ಚಂದ ಅನ್ಸಂಗಿಲ್ಲ ರೀ. ಯಾಕಂದ್ರೆ ಅವರು ತೆಳ್ಳಗದ ಇರೋದ್ರಿಂದ ಸುಮ್ಮನೆ ಕಪ್ಸ್ ಆದ್ರೂ ಅದು ನೀಟಾಗಿ ಕುಂಡ್ರಂಗಿಲ್ಲ ರೀ, ಅವ್ರಿಗೆ ಉಬ್ದಂಗೆ ಆಕ್ಕಾವು. ಅದಕ್ಕಾಗಿ ಹಿಂಗೆ ಸಾದಾ ಜಂಪರ್ ಕೊಟ್ಟಾರ ನೋಡಿರಿ ಅವರು. ಅತ್ತಿ ಸೊಸೆ ಇಬ್ಬರು ತೊಗೊಂಡಾರಿ, ಒಂದೇ ಸರ ಒಂದೇ ಥರ ಸೀರೆ ಅದಾವೆ ರೀ. ಆದ್ರೆ ಸೊಸೆದು ಮಾತ್ರ ಇವತ್ತು ನಾ ಹೊಲ್ಯಾಕತ್ತೀನಿ ರೀ, ಅತ್ತಿಯವ್ರದ್ದು ನಾಳೆ ಹೊಲಿಲಕ್ಕೆ ಬರ್ತದೆ ರೀ. ಯಾಕಂದ್ರೆ ಇವತ್ತು ಕೆಲಸ ತುಂಬ ಹೆವಿ ಅದ ರೀ ಫ್ರೆಂಡ್ಸ. ಹಾಗಾಗಿ ಇದು ಒಂದು ಮಾತ್ರ ಕಂಪ್ಲೀಟ್ ಮಾಡಿ ಇವತ್ತು ಪೂಜೆ ಮಾಡಬೇಕಾಗ್ಯದ್ರಿ ನಾನು. ಹಾಗಾಗಿ ಇವತ್ತು ಇದ್ರದ್ದೊಂದು minivlog ಹಾಕ್ಲಾತ್ತೀನಿ ರೀ. ಸಪೋರ್ಟ್ ಮಾಡಿರಿ ಫ್ರೆಂಡ್ಸ, ಒಬ್ರಿಗೊಬ್ರು ಕನೆಕ್ಟ್ ಆಗ್ರಿ. ಯಾಕೋ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಾ ಇಲ್ರಿ, ನನಗಂತೂ ಯಾರೂ ಸಪೋರ್ಟ್ ಮಾಡಲ್ಲಾಗಿರಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಈಗ ನೋಡಿರಿ, ಮ ಹಿಂದಿಂದೊಂದು ಫುಲ್ ಕಂಪ್ಲೀಟ್ ಮಾಡೀನಿ ರೀ. ಈಗ ಮುಂದಿಂದೊಂದು ಕಂಪ್ಲೀಟ್ ಆಗ್ಲಕ್ಕ ಬತ್ತು ನೋಡಿರಿ. ಇದೊಂದು ಕಂಪ್ಲೀಟ್ ಮಾಡಿಬಿಟ್ಟು ಇನ್ನೂ ಕೆಲಸ ಭಾಳ ಅದ ರೀ ಫ್ರೆಂಡ್ಸ. ನನಗೆ ಯಾಕೋ ಕೆಲಸ ಹೆವಿಯಾಗಿ ವಿಡಿಯೋ ಮಾಡೋಕ್ಕೆ ಆಗ್ತಾ ಇಲ್ಲರಿ. ಆಮೇಲಿಂದ ಯಾ ಬೇಜಾರು ಆಗ್ಲಾಕತ್ತದ್ರಿ ನನಗೆ. ಯಾಕಂದ್ರೆ ಏನು ವಿಡಿಯೋ ಹಾಕಿರೂ ಯಾಕೋ ಯಾರೂ ಸಪೋರ್ಟ್ ಮಾಡಲ್ಲಾಗ್ಯಾರಲ್ರಿ. ಹಾಗಾಗಿ ಏನು ಮಾಡಿದ್ರೆ ಏನಾಯ್ತಪ್ಪ ಅನ್ನಂಗೆ ಆಲಾತದ ನೋಡಿರಿ. ಈ ಬ್ಲೌಸ್ನು ಮುಗಿತಾ ಬಂತು ನೋಡಿರಿ. ಫುಲ್ ಬ್ಯಾಕ್ ಇದು ಸಿಂಪಲ್ ಡಿಸೈನ್ ಮಾಡೀನಿ ರೀ ಲೇಸ್ಲೆ. ಸೀರೆ ಸೀರೆ ಒಳಗೆ ಮಾಡೋಕ್ಕಾಗಲ್ಲ ರೀ, ಯಾಕಂದ್ರೆ ಇದು ಎರಡು ನೂರ ಐವತ್ತು ರೂಪಾಯ್ದು ಸಿಗ್ತಾವೆ ನೋಡಿರಿ, ಅಂಥ ಸೀರೆ ಅದ್ರಿ ಇದು. ಅಂದ್ರೆ ಪತ್ತಲ್ ಟೈಪ್ ಅದ್ರಿ ಅದು. ಹಂಗಾಗಿ ಪ್ಯಾಚ್ ವರ್ಕ್ ಏನು ಮಾಡೋಕ್ಕಾಗಲ್ಲ ರೀ ಇದಕ್ಕೆ. ಅದಕ್ಕೆ ಲೇಸ್ ವರ್ಕ್ ಮಾಡ್ತೀನಿ ಅಂತ ಹೇಳಿದ್ದೆ ಅವ್ರಿಗೆ ನಾನು. ಲೇಸಲ್ಲೇ ವರ್ಕ್ ಮಾಡೀನಿ ನೋಡಿರಿ. ಸುಮ್ಮ ಸಾದಾ ಅಂದ್ರೆ ಸಾದಾ ಸಿಂಪಲ್ಲಾಗಿ ಮಾಡೀನಿ ರೀ ನಾನು. ಅವ್ರೇನು ಅಷ್ಟೊಂದು ಭಾಳ ಈ ಗಿಚ್ಚಾಗಿ ಏನು ಉಡಂಗಿಲ್ಲ ರೀ. ಹಾಗಾಗಿ ಲೇಸ್ ಒಳಗೆ ಒಂದು ಸಣ್ಣ ಪುಟ್ಟದಾಗಿ ಮಾಡೀನಿ ರೀ. ನಮಸ್ಕಾರ ರೀ ಫ್ರೆಂಡ್ಸ್.